ಸಾಲಿಗ್ರಾಮ ತಾಲೂಕು ಲಕ್ಷ್ಮೀಪುರ ಗ್ರಾಮದಲ್ಲಿ ಹೃದಯ ವಿದ್ರಾವಕ ಘಟನೆ ಸಂಭವಿಸಿದೆ. ಜಮೀನಿನ ಬಳಿ ವಿಷದ ಕಾಳಿನ ಮಾತ್ರೆ ಸೇವಿಸಿದ ರೈತನು ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಸ್ಪಂದಿಸದೆ ಮೃತಪಟ್ಟಿದ್ದಾರೆ. ನಲವತ್ತೈದು ವರ್ಷದ ಗೋವಿಂದೇಗೌಡ ಎಂಬುವರು ಭಾರೀ ಸಾಲದ ಒತ್ತಡಕ್ಕೆ ತತ್ತರಿಸಿ ಹೃದಯ ವಿದ್ರಾವಕ ನಿರ್ಧಾರಕ್ಕೆ ಶರಣಾಗಿದ್ದಾರೆ. ಕೂಡಲೇ ಅವರನ್ನ ಮೈಸೂರಿನ ಕೆಆರ್ ಆಸ್ಪತ್ರೆಗೆ ದಾಖಲಿಸಲಾಗಿದ್ದರೂ ಕೂಡ ಭಾನುವಾರ ಬೆಳಗಿನ ಜಾವ ಅವರು ಮೃತಪಟ್ಟಿದ್ದಾರೆ. ಮೃತ ರೈತ ಹಲವು ವರ್ಷಗಳಿಂದ ಬಳ್ಳೂರು ಸಹಕಾರ ಸಂಘ ಹಾಗೂ ಖಾಸಗಿ ಹಣಕಾಸು ಸಂಸ್ಥೆಗಳಿಂದ ಪಡೆದುಕೊಂಡು ಒಟ್ಟು ಹದಿನೈದು ಲಕ್ಷಕ್ಕೂ ಅಧಿಕ ಸಾಲ ಬಾಧೆಯಾಗಿದೆ ಎಂದು ಕುಟುಂಬದವರು ತಿಳಿಸಿದ್ದಾರೆ. ಬೆಳೆ ನಷ್ಟ ಹಾಗೂ ಹೂಡಿಕೆಯ ಅಮಲು ಕಾಣದೆ ನೊಂದ ಮನಸ್ಸಿನಿಂದ ಆತ್ಮಹತ್ಯೆಗೆ ಮುಂದಾದರೆಂದು ಊರಿನವರು ತಿಳಿಸಿದ್ದಾರೆ.
ಲಕ್ಷ್ಮೀಪುರ ಗ್ರಾಮದಲ್ಲಿ ಮರಿಗೌಡ್ರ ಮಗ ಗೋವಿಂದ ಅಂತ ಹೇಳಿ ಅವರು ಯಾಲೇ ಒಂದು ಕೃಷಿ ಜಮೀನ ವ್ಯವಸಾಯ ಮತ್ತು ಸಣ್ಣ ಪುಟ್ಟ ವ್ಯವಹಾರ ಮಾಡ್ತಿದ್ರು. ಹಾಗೆ ಒಂದು ಮಹಿಳಾ ಸಂಘದಲ್ಲಿ ಲೋನ್ ತಗೊಂಡಿದ್ರು, ಮತ್ತು ಮನೆ ಕಟ್ಟಂಗೆ ಹೌಸಿಂಗ್ ಲೋನ್ ತಗೊಂಡಿದ್ರು, ವ್ಯವಸಾಯ ಮಾಡೋಕ್ಕೆ ಜಮೀನು ಮೇಲೆ ಲೋನ್ ತಗೊಂಡಿದ್ರು. ಅವ್ರು ವೈಯಕ್ತಿಕವಾಗಿ ಸಾಲ ಮಾಡಿದ್ರು, ಮಗಳು ಮದುವೆ ಮಾಡಿದ್ರು. ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ರೂಪಾಯಿ ಸಾಲ ಮಾಡ್ಕೊಬಿಟ್ಟಿದ್ದ ನನ್ನ ಸ್ನೇಹಿತನೇ ಅವನು. ಆದರೂ ಯಾರ್ಕುಂಟು ಮನೇಲಿ ಹೇಳೋಕ್ಕಾಗಲಿಲ್ಲ, ಹೊರ್ಗಡೆ ಸ್ನೇಹಿತರ ಭಾಗದಲ್ಲಿ ಹೇಳೋಕ್ಕಾಗಲಿಲ್ಲ. ಮೌಪ್ಪಾಗಿ ಇಟ್ಕೊಬಿಟ್ಟು ಅವನೇ ಪಾಪ ಕಾಳು ಮಾತ್ರೆ ತಗೊಂಡು ಪ್ರಾಣ ಹತ್ಯೆ ಮಾಡ್ಕೊಬಿಟ್ಟ. ಇದನ್ನು ಯಾರ್ಕುಂಟು ಹೇಳ್ಬೇಕು ಯಾರ್ಕುಂಟು ಬಿಡ್ಬೇಕು ಅನ್ನೋದು ಅವನಿಗೂ ಅರಿವಾಗಲಿಲ್ಲ. ಮಗ ಏಜ್ಗೆ ಬಂದಿರೋ ಮಗ ಅವನೇ, ತಾಯಿ ಅವರೇ, ಅವ್ರ ತಂದೆ ಇಲ್ಲ, ಅವ್ರ ಮಗಳ ಇಲ್ಲೇ ನಮ್ಮ ಪಕ್ಕದ ಗ್ರಾಮ ಚಿಕ್ಕನಾಯಕನಹಳ್ಳಿಗೆ ಮದುವೆ ಮಾಡವ್ರೆ, ಮೊಮ್ಮಗು ಅದೇ. ಯಾರ್ಕುಂಟು ಏನು ಹೇಳಲಿಲ್ಲ, ಎಲ್ಲ ನೋವೆಲ್ಲ ಅವ್ರೆ. ಏನು ಹೇಳ್ಬೇಕು ಎಂತ ಹೇಳ್ಬೇಕು ಅಂತ ಒಬ್ರಿಗೂ ದೋಚ್ತಿಲ್ಲ. ಮೊನ್ನೆ ಕಾಳು ಮಾತ್ರೆ ತಗೊಂಡು ಮೈಸೂರಿಗೆ ತಗೊಂಡೋದ್ರು, ಅಲ್ಲಿ ತೀರೋದ್ರು. ಲಕ್ಷ್ಮೀಪುರಕ್ಕೆ ತಗೊಬಂದು ದಪ್ಪನ್ ಮಾಡ ಸುಟ್ಟಾಕಿದ್ರು, ದಪ್ಪನ್ ಮಾಡಿದ್ರು ಇಲ್ಲಿ ನಮ್ಮ ಪಕ್ಕದ ಗ್ರಾಮದಲ್ಲಿ. ಹೀಗಾಗಿ ಅವ್ರ ಮನೇಲಿ ಭಾರಿ ಚಿಂತಾಜನಕ, ಏನು ಹೇಳೋ ಸ್ಥಿತಿಲಿ ಯಾರೂ ಇಲ್ಲ. ಸಾಲಕ್ಕಾಗಿ ಅವನು ಆತ್ಮಹತ್ಯೆ ಮಾಡಿಕೊಂಡು ಕಾಳನ್ನು ಮಾತ್ರೆ ತಗೊಂಡು ಸತ್ತೋಗಿದ್ದ ಅಷ್ಟೇ. ಸರ್ಕಾರಕ್ಕೆ ಏನು ಮನವಿ ಅಂತಂದರೆ, ಇವತ್ತಿನ ದಿನಗಳಲ್ಲಿ ಅವರ ಮನೆಯ ಕುಟುಂಬನ ಒಂದು ನೋವಿಲ್ಲದೆ ಅದನ್ನು ಸ್ಪಂದಿಸಂಥ ಕೆಲಸನ ಸರ್ಕಾರ ಆಗಲಿ ಜನಪ್ರತಿನಿಧಿಗಳಾಗಲಿ ಮಾಡ್ಬೇಕಂತೇಳಿ ನಾವು ಗ್ರಾಮಸ್ಥರು ಎಲ್ಲ ಕುಟುಂಬದವರ್ಗದವ್ರು ಕೇಳ್ಕೊತೀವಿ ಅಷ್ಟೇ.
ಸಾಲ ಆಗಿತ್ತಿದು.
ಮ್ಯಾಕ್ಸಿಮಮ್ ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ರೂಪಾಯಿ ಸಾಲ ಮಾಡವ್ನು. ಮನೆ ಗಮನಕ್ಕೆ ಅಂದ್ರೆ ಮನೆ ಎಲ್ಲರಿಗೂ ಮಾಡ್ದ, ಅವ್ನು ಯಾರು ಕೊಟ್ಟು ಹೇಳ್ಕೊಳ್ಳಿಲ್ಲ, ಮೂಗ್ ಇಟ್ಕೊಬಿಟ್ಟ. ನೋವು ಜಾಸ್ತಿ ಆಯಿತು, ಒತ್ತಡ ಆಯಿತು, ಕೇಳೋಕೆ ಇದಾಯಿತು, ಡ್ರಿಂಕ್ಸ್ ಮಾಡೋದು, ಅಲ್ಲಲ್ಲೇ ಪಾಪ ಅವ್ನಿಗೆ ಕೇಳೋದು, ಕೊಳ್ಳುಂಬಟ್ಟಿ ಇಟ್ಕೊಳ್ಳೋದು, ಸಾಲ ಸೋಲ ಮಾಡಿರೋರು ಕೇಳಿರೋರು ಕೊಟ್ಟಿರೋರು ಸುಮ್ಮನೆ ಆಗ್ಲಿಲ್ಲ, ಒತ್ತಡ ಜಾಸ್ತಿ ಆಯಿತು, ಯಾರು ಕುಂಟು ಹೇಳ್ಕೊಳಕ್ಕಾಗಿಲ್ಲ. ಸುತ್ತಮುತ್ತ ಅಣ್ಣ ತಮ್ಮದಿರೋ ಸಂಬಂಧಿಕರು ಒತ್ತಡ ಜಾಸ್ತಿ ಆಯಿತು, ಕಾಳು ಮಾತ್ರೆ ತಗೊಂಡು ತಿರೋಗ್ಬಿಟ್ರು ಅಷ್ಟೇ.
ಎಷ್ಟು ಜನ ಮಕ್ಕಳು ಇವ್ರಿಗೆ?
ಅವ್ರಿಗೊಬ್ಬ ಮಗಳು ಒಬ್ಬ ಮಗ.
ಏನು ಹೆಸ್ರು ಅವ್ರದ್ದು?
ಏನಪ್ಪ ಪುಟ್ಟಿ ಹೆಸರು?
ಅಮೂಲ್ಯ
ಅಮೂಲ್ಯ ಅಂತ ಮಗಳು, ಭೈರವ ಅಂದ್ಬಿಟ್ಟು ಮಗ ಅವನೇ ಒಬ್ಬ.
ಭೈರವ.
ಮಗನ ಮದುವೆ ಆಗಿದೆಯಾ?
ಮಗನ ಮದುವೆ ಆಗಿಲ್ಲ, ಮಗಳು ಮದುವೆ ಮಾಡವ್ರೆ. ಅದು ಸಾಲ ಇತ್ತು, ವ್ಯವಸಾಯ ಸಾಲ ಇತ್ತು, ಒಂದು ಆಟೋ ತಗೊಂಡಿದ್ರು, ಅಪ್ಪ ಮಕ್ಳು ಏನೋ ವ್ಯವಹಾರ ಮಾಡ್ತಿದ್ರು, ಅದರಲ್ಲೂ ಏನೋ ಕೈ ಕೊಡ್ತು ಅಂತ ಅದರಲ್ಲೂ ಸ್ವಲ್ಪ ಹಿಂಸೆ ಆಯಿತು, ಒತ್ತಡ ಜಾಸ್ತಿ ಆಯಿತು, ಸಾಲದ ಒತ್ತಡ ಜಾಸ್ತಿ ಆಯಿತು. ಅವನು ಇದ್ದಕ್ಕಿದ್ದಂಗೆ ಯಾರಿಗೂ ಹೇಳ್ಕೊಳ್ಳಿಲ್ಲ, ತೀರೋಗ್ಬಿಟ್ಟ.
ಗೋವಿಂದೇಗೌಡರು ಪತ್ನಿ, ಪುತ್ರ, ಪುತ್ರಿಯನ್ನ ಅಗಲಿದ್ದಾರೆ. ಘಟನೆ ಸಂಬಂಧ ಸಾಲಿಗ್ರಾಮ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ.